ಆಗಿದೆ. ಒಳ್ಳೆ ಹೆಂಗಸ್ರೆಲ್ಲ ಬೀದಿಲಿ ನಿಂತವ್ರೆ, ಕೆಟ್ಟ ಹೆಂಗಸ್ರೆಲ್ಲ ಅವ್ರ ಹುಡುಕಿ ಹೋಯ್ತವ್ರೆ ಗೊತ್ತಾ? ಫ್ರೀ ಬಿಟ್ಟ ಅವನು, ಫ್ರೀ ಬಿಟ್ಟ ಏನ್ ಪ್ರಯೋಜನ? ಕಾಲೇಜ್ ಹುಡುಗರ್ಗಿಲ್ಲ, ಹುಡುಗಿರ್ಗಿಲ್ಲ, ಎಲ್ಲ ಡೌವಾಡ್ಕೊ ಡೌವಾಡ್ಕೊ ಹೋಯ್ತವ್ರೆ. ಆಮೇಲೆ ಎಲ್ಲೆಲ್ಲಿ ನಿಂತಿರ್ತಾರೆ ಅಲ್ಲಿಗೆಲ್ಲ ಬಾಂಬ್ ಮಾಡ್ತಾವ್ರೆ. ಯಾಕೆ ಮಾಡ್ತಾವ್ರೆ? ಬಾಂಬ್ ಯಾಕ್ಲ ಮಾಡ್ತಾವ್ರೆ? ಅಲ್ಲಿ ಕೂತಿದ್ದವ್ರಿಗೆ ಇಲ್ಲಿ ಕೂತಿದ್ದವ್ರಿಗೆಲ್ಲ ಬಾಂಬ್ ಮಾಡ್ತಾವ್ರೆ. ಕುಡಿ ಎಂಡ ಕುಡಿದ್ ಬಿಡ್ಸ್ಬೇಕು, ನಮ್ ಸರ್ಕಾರ ಸರಿಯಾಗಿರ್ಬೇಕು ಅಂದ್ರೆ. ಎಂಡ ಕುಡಿದ್ಬಿಟ್ಟು ಬಂದು ಎಡ್ತಿರ್ ಕುಯ್ತಾವ್ರೆ, ಕೊಲೆ ಮಾಡ್ತಾವ್ರೆ. ಕೂತ್ ಬುತ್ತಿ ಕಟ್ತಾನೆ, ಯಾರೆಲ್ಲ ಕೇಳ್ತಾರೆ? ಮೊನ್ನೆ ಕೂದಿ ಎಡ್ತಿ ಮಕ್ಕಳನ್ನೆಲ್ಲ ಬುತ್ತಿ ಕಟ್ತನಲ್ಲ, ಯಾವನ್ ಕೇಳ್ತಾವ್ನೆ? ನಾವ್ ಜಾಡ್ ಮಾರಿರ್ ಕೆಲಸ ಮಾಡ್ಕೊಂಡು ಉಣ್ತಾವಿ. ಅವ್ರು ಎಪ್ಪೆಟ್ ಹೊತ್ತಿಸ್ಕೊಬಿಟ್ಟು ಮಂಗ್ ಮಂಗಲ ಚೈನ್ ಹಾಕೋತಿರ್ತಾವ್ರೆ. ಇಲ್ಲ ಯಾರು ಸಿದ್ದರಾಮಯ್ಯ ಎಡ್ತಿ ಹೋಗಿ ಆಯ್ತಾಳ, ಸಿದ್ದರಾಮಯ್ಯ ಹೋಗಿ ಆಯ್ತಾನ? ಯಾ ಏನ್ ಫ್ರೀ ಮಾಡಿದ್ರು ಬಸ್ಸ? ಕರೆಂಟ್ ಬಿಲ್ ನಾನು ಒಬ್ಳಿಗೆ 130 ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದೀನಿ. ನೀರ್ ಬಿಲ್ ನಾನು ಒಬ್ಬಳಿಗೆ 200 ರೂಪಾಯಿ ನೀರ್ ಬಿಲ್ ಕಟ್ತಾ ಇದ್ದೀನಿ. ಆಮೇಲೆ ರೋಡಲ್ಲಿ ನೀರೇ ಬರೋದಿಲ್ಲ, ಆ ನೀರ್ಗೆ 500 ರೂಪಾಯಿ ಹಾಕವ್ರೆ, ಆ ಮೋರಿಗೆ 500 ರೂಪಾಯಿ ಹಾಕವ್ರೆ. ಮೋರಿ 10 ವರ್ಷಕ್ಕೊಂದ್ಸತಿ ಕ್ಲೀನ್ ಮಾಡೋದು. ಡೈಲಿ ತಿಂಗ್ ತಿನ್ನೋ ಮೋರಿಗೆ ಹಾಕ್ತಾರಲ್ಲ, ಸಮಾಚಾರ ಯಾಕೆ ಹಾಕ್ತಾರೆ ನೀರ್ ಬಿಲ್ಲ? ಮೋರಿಗೆ ಯಾವಾಗ್ಲೂ 24 ಗಂಟೆ ಮೋರಿನ ಕ್ಲೀನ್ ಮಾಡ್ತಾರ? ಎಲ್ಲ ಮಾಡವ್ನೆ, ಕೆಲ್ಸಕ್ಕೆ ಬರ್ದೇ ಇರುವ ಐಕುಳ್ಗೊಳಗ್ ಬಡವ್ರ ಬಗ್ಗರ್ಗೆ ಎಲ್ಲ ಈಗ ಸ್ಕೂಲ್ ಮಕ್ಳು ಕಟ್ತೇನೆ ಕಾಯ್ಕೊ ಕೂತಾರಲ್ಲ, 60,000 70,000 ಕಟ್ಬೇಕು. ಫ್ರೀ ಸ್ಕೂಲ್ಗಳಿಗೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಮಾಡ್ಬೇಕಾಯ್ತು ಅವ್ರನ್ನ. ಯಾಕೆಲ್ಲ ಇಲ್ಲಿ ದುಡಿಬೇಕು, ಅಲ್ಲಿ ತಗೊಂಡ್ಬಾರ ಮಕ್ಳುಗಳಿಗೆ ಹಾಕ್ಬೇಕು. ಸಾಯಂಕಾಲ ಉಣ್ಣೋರು ಇರ್ತಾರೆ, ಉಣ್ದೇರೋರು ಇರ್ತಾರೆ. ಎಲ್ಲ ಇಲಿ ಔಷಧಿ ಸುರಿತೀವಲ್ಲ, ಹತ್ತಾಗ ಗೋರ್ಕೊ ಉಣ್ತಾವ್ರೆಲ್ಲ. ಅವ್ರಿಗೆಲ್ಲ ಏನ್ ಸಿದ್ದರಾಮಯ್ಯ ಊಟ ಕೊಟ್ಟವನ? ಅಕ್ಕಿ ಬೆಳೆ ಹೆಚ್ಚಿಸ್ಬಿಟ್ಟವನೆ, ಫ್ರೀ ಬಸ್ ಮಾಡವನೆ, ಫ್ರೀ ಎಲ್ಲಾರು ತಿರುಗಿ ಗಂಡದಿರೆಲ್ಲ ಇಟ್ಟಿಲ್ದೆ ಸಾಯ್ತಾವ್ರೆ. ಫ್ರೀ ಮಾಡ್ಬಿಟ್ಟವನು, ನನಗೂ ಹೇಳ್ಕೊತಾವ್ನಿ ಫ್ರೀ ಮಾಡ್ದ, ಗಂಡದಿರೆಲ್ಲ ಊಟ ಇಲ್ಲ ಅಂತ ಸಾಯ್ತಾವ್ರೆ. ಏನ್ ಮಾಡ್ಬೇಕು? ಹಾ, ಎಲ್ಲ ನಾನು ಒಳ್ಳೆಯವರು ಒಳ್ಳೆ. ಈಗ ನಿಮ್ಮ ಹೆಂಡತಿ ಮನೇಲವಳೆ, ಬೀದಿಲ್ ಬರೋರು ಯಾರು? ನಿಮ್ಮ ಹೆಂಡತಿನೇ ಬೀದಿ ಬರ್ತಾಳೆ. ಒಳ್ಳೆಯವ್ರಿಗೂ ಕೆಟ್ಟವ್ರಿಗೆ ಎಲ್ಕ ಬೋಗ್ಲ, ಇತಿಕಾರಿಯ ಗೇಯರ್ಗೂ ಬೋಗ್ಲ, ಗೇಯ್ದಾರವ್ರಿಗೂ ಬೋಗ್ಲ. ಅದೇ ಫ್ರೀ ಮಾಡ್ಬೇಕಾಯ್ತು ಬಸ್. ಯಾವನಾರು ಕೇಳಿದ್ರೆ ಫ್ರೀ ಮಾಡು ಅಂತ? ಯಾವನು ಫ್ರೀ ಮಾಡು ಅಂತ ಕೇಳಲಿಲ್ಲ, ಕರೆಂಟ್ ಫ್ರೀ ಮಾಡು ಅಂತ ಕೇಳಲಿಲ್ಲ, ಕಮ್ಮಿ ಮಾಡು ಅಂತ ಕೇಳ್ದು. ಫ್ರೀ ಮಾಡೋಕೆ ಅವರಪ್ಪನ ಮನೆ ದುಡ್ಡ, ನಮ್ಮಪ್ಪನ ಮನೆ ದುಡ್ಡ? ನಾವು ದುಡ್ದು ನಮ್ಮ ಹತ್ರ ಹಾಕ್ತೀವಿ, ಕಂದಾಯ ಕಟ್ಬೇಕು. ಒಂದ್ ಕುಂಟೆ ಜಮೀನ ಸೈನ್ ಮಾಡಿಸ್ಕೋಬೇಕು ಅಂದ್ರೆ 3,000 15,000 ಕಟ್ಬೇಕು. ಯಾಕೆ 3 ಲಾಕ್ ಒಂದ್ 2 ಕುಂಟೆ ಜಮೀನ್ ಮಾಡಿಸ್ಕೋಬೇಕು ಖಾತೆ ಅಂದ್ರೆ 15,000 ಕಟ್ಬೇಕು. ಯಾಕೆ? ನಮ್ ದುಡ್ಡು ತಗೋಗವ್ರೆ ಎದೆ ಮೇಲೆ ಸುರಿಬೇಕು. ನಾವು ದುಡ್ದಿ ದುಡ್ದಿ. ಹಾ, ಯಾವ ನನ್ ಮಗ ನಂಗೆ 5,000 ಕೊಟ್ಟಿರೋ ಸುಳೆ ಮಗ ಕರ್ಕೊಬ, ಬೋಳಿ ಮಗ ಅವ್ನ ಯಾವ ಕರ್ಕೊಬ, ನಮ್ಮ ಕೊಟ್ಟಿರ ನಮ್ಮ ಬೆಟ್ಟ ಹೊತ್ತಿಸ್ಕೊಂಡು ನಮ್ಗೆ ಎಷ್ಟು ನೀರು ಕುಡಿಸ್ತಾರ ನೋಡು. ಇವ್ರಿಗೆ ಓಟ್ನೇ ಹಾಕ್ಬೇಡ್ದಿನು. ಇವ್ರು ಓಟ್ ಹಾಕಿಸ್ಕೋಕೆ ಜಗಳ ಕಾಯಿರಿ. ಕಾಲೇಜ್ಗೆ ಹೋಗಿದ್ದೋ, ಹುಡುಗಿ ಪ್ರೀತಿಸಿದ, ಹುಡುಗ್ರ ಹತ್ರಕ್ಕೆ ಹೋಗಿದ್ದು ಅಂತೆಲ್ಲ ಮಾತಾಡ್ತಾರ ಓಟ್ ಹಾಕಿಸ್ಕೊಂಡು. ಅವ್ರು ದೊಡ್ಡ ದೊಡ್ಡ ಸಾವುಕಾರಗಳು, ನಮ್ಮಂತವ್ರು ಮಾತಾಡ್ಬೇಕು. ಥರ್ಡ್ ಕ್ಲಾಸ್ ಜನ, ಒಳ್ಳೆ ಜನ ಅಲ್ಲ ಅವೆಲ್ಲ ಮಾತಾಡೋದು. ಹೇಳು, ನಾವು ಗೇಯ್ಕೋ ಗೇಯ್ಕೋ ತಿಂತಾ ಇರೋದು. 10 ರೂಪಾಯಿಗ 1,500 ರೂಪಾಯಿ ದುಡ್ಡು ಕೊಡ್ತಾರೆ, 70 ರೂಪಾಯಿ ಗೇಯ್ತಾವ್ ಇಲ್ಲಿ. ಸಿದ್ದರಾಮಯ್ಯ ಕೋಟಿ ಅವ್ರಿಗೆ 5 ಕೋಟಿ ಕೊಟ್ಟವ್ರು, ಇವ್ರಿಗೆ 5 ಕೋಟಿ ಕೊಟ್ಟು, ನಮ್ ಬಡವ್ರಿಗೆ ಏನ್ ಕೊಟ್ಟವನೆ? ಗೆದ್ದಾತಾನೆ. ಮನ್ ಮನೆ ತಕ್ ಬಂದು ಏನಾರ ಸತ್ತಿದ್ರ ಬದುಕಿದ್ರ ಅಂತ ಕೇಳಿದ್ನ? ಯಾವನು ಕೇಳಲಿಲ್ಲ. DK Shivakumar ಬಂದ್ ಕೇಳಿದ್ನ? ಯಾವನು ಬಂದ್ ಕೇಳಲಿಲ್ಲ ನಮ್ಮನ್ನ. ಉಂಡಿದಿರಾ ತಿಂದಿದ್ದೀರಾ? ಹಾಲ್ಗೆ 15 ರೂಪಾಯಿ, 22 ರೂಪಾಯಿ, ಮೊಸರು 50 ರೂಪಾಯಿ ಒಂದು ಅರ್ಧ ಲೀಟ್ರು. ಯಾವನ್ ಕೊಡ್ತಾನೆ? ನಾವ್ ಅದ್ ಮೊಸರು ತಂದು ಉಣ್ಣಕ್ಕೂ ನಮ್ಗೆ ಹೋಗ್ತಿಲ್ಲ ಗೊತ್ತಾ? ಸಿದ್ದರಾಮಯ್ಯ TV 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 ಇದ್ರಾಗ ಕೂತ್ಬಿಟ್ಟು ನಾವು ಚೇರ್ ಹಾಕೊಂಡ್ಬಿಟ್ಟು.
DK Shivakumar Siddaramaiah ಕೈ ಹಿಂಗೆ ಎರಡು.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ಬಿಲ್ಡಿಂಗ್ ಅಂದ್ಬಿಟ್ರೆ ಆಗೋಯ್ತಾ? ಇಲ್ಲೆಲ್ಲ ಬಂದು ವಿಚಾರಿಸ್ಬೇಕು, ಯಾರು ಬದುಕಿದ್ದೀರಾ, ಸತ್ತಿದ್ದೀರಾ, ಏನ್ರಪ್ಪ ಆದ್ರಿ, ಏನ್ ಹೋದ್ರವ, ಏನ್ ಮಾಡಿದ್ರವ ಅಂತ. ಏನ್ ಮಾಡ್ಬೇಡ, Modi ಬರ್ಲಿ ಬಿಡು, ನಮ್ಗೆ ಆಟ ಕಾಟಕ್ಕಾಗಿ ಗುಂಡು ಹೊಡೆದು ಸಾಯ್ದಂಗ ಆಗ್ಲಿ. ಈಗ ಅಲ್ಲೆಲ್ಲ ಕಲ್ಯಾಣ ನಗರದಲ್ಲಿ ಚಿಂತಾಂಗಡಿ ಗುಂಡಿಟ್ ಸಾಯ್ಸದ್ನಲ್ಲ, ಸಿದ್ದರಾಮಯ್ಯ ಬಂದ್ ಕೇಳಿದ್ನ ಹೇಳು? ಈಗ ಅಲ್ಲಿ ಕೂತ್ರೆ ಮನ್ಗಿಸೋನಲ್ಲ ಅಮ್ಮನ, ಸಿದ್ದರಾಮಯ್ಯ ಬಂದ್ ಕೇಳಿದ್ನ? ಯಾರನ್ನೋ ಡವ್ ಹೊಡೆದ್ಲಂತೆ, ಅವಳು ಮನ್ಗಿದ್ಲಂತೆ, ಸಾಯಿಸ್ಬಿಟ್ರು ಅಂತಾರೆ. ಏನ್ಗೆ ಎತ್ತ ಅಂತ ಡೀಟೇಲ್ ತಿಳ್ಕೊಬೇಕು. ಧರ್ಮ ಕರ್ಮ ವಿಚಾರಣೆ ಮಾಡ್ಬೇಕು ಅಂದ್ರೆ ಬಡವ್ರ ಬಗ್ಗರ ಮೇಲೆಲ್ಲ ತಲೆ ಮೇಲೆಲ್ಲ ಹಾಕುದು. ನಾವ್ ಇರೋಕ್ ಮನೆ ಇಲ್ಲ ನಮ್ಗೆ, ನಮ್ಗೆ ಇರೋಕ್ ಮನೆ ಇಲ್ದೇ ಇರೋರ್ಗೆಲ್ಲ ನಾವ್ ಮನೆ ಕೊಡ್ಬೋದಾಯ್ತಲ್ಲ, ಫ್ರೀ ಬಿಡ್ದಾರ ಬಿಡದೆ ಬಿಟ್ಟು. ಈಗ ಇಂದಿರಾ ಗಾಂಧಿ ಕಾಲದಲ್ಲಿ ಕೊಟ್ರು, ಆ ಕಾಲ ಹೋಯ್ತು ಇಂದಿರಾ ಗಾಂಧಿದು. ಈಗ ಅವ್ರ ಮಕ್ಳು ಬಂದವ್ರು ಏನ್ ಪ್ರಯೋಜನ? ಮಕ್ಳೇನಲ್ಲ ಕೂತಾರ ಡೆಲ್ಲಿ ಒಳಗೆ, ಇಲ್ಲಿ ಬಂದು ಎಲ್ಲ ನೋಡವ್ರ ಯಾರ್ಯಾರ ಕಷ್ಟ ಏನು ಸುಖ ಏನು ಅಂತ? ಯಾರು ಇಲ್ಲ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.